ರಾಜಕಾರಣಿಗಳು ರಾಜಕೀಯ ಮಾಡೋದು ಜನಸೇವೆ ಮಾಡೋದಕ್ಕಿಂತ ಹೆಚ್ಚಾಗಿ ದುಡ್ಡು ಮಾಡೋಕೆ. ಇಲ್ಲಿ ಬಡ ರಾಜಕಾರಣಿ ಅಂತ ಯಾರೂ ಇಲ್ಲ, ಎಲ್ಲರೂ ಕೋಟಿ ಕೋಟಿ ಆಸ್ತಿಯ ಒಡೆಯರೇ. ಒಂದ್ಸಲ ಈ ಕ್ಷೇತ್ರಕ್ಕೆ ಕಾಲಿಟ್ಟರೆ ಸಾಕು, ಕೋಟಿ ಕೋಟಿ ದುಡ್ಡು ಮಾಡ್ತಾರೆ. ಅಕ್ರಮವಾಗೋ ಸಕ್ರಮವಾಗೋ ಅಂತ ಸಾಮಾನ್ಯ ಜನರಿಗೆ ತಿಳಿಯೋದೇ ಇಲ್ಲ. ಹಾಗೆ ಈಗ ಅತ್ಯಾಚಾರ ಕೇಸ್ನಲ್ಲಿ ಜೈಲು ಸೇರಿರೋ prajwal revanna ಹಾಗೂ ಅವರ ತಾಯಿ ಭವಾನಿ ರೇವಣ್ಣರ ಆಸ್ತಿ ಎಷ್ಟು, ವರ್ಷದಿಂದ ವರ್ಷಕ್ಕೆ ಎಷ್ಟು ಕೋಟಿ ಜಾಸ್ತಿ ಆಗಿದೆ, ಅವರ ದುಡ್ಡಿನ ಕೋಟೆಯ ಒಳಗೆ ಏನಿದೆ ಅಂತ ಚುನಾವಣೆ ಅಫಿಡವಿಟ್ನಲ್ಲಿ ಘೋಷಣೆ ಮಾಡಿಕೊಂಡಿರೋ ಒಂದಿಷ್ಟು ಡೀಟೇಲ್ಸ್ ಇಲ್ಲಿದೆ. ಭವಾನಿ ರೇವಣ್ಣ ಮಾಜಿ ಪ್ರಧಾನಿ ದೇವೇಗೌಡರ ಸೊಸೆ, ರೇವಣ್ಣ ಪತ್ನಿ. ಹೀಗಾಗಿ ಇವರ ಬಳಿ ಕೋಟಿ ಕೋಟಿ ಆಸ್ತಿ ಇರೋದ್ರಲ್ಲಿ ಸಂದೇಹವೇ ಇಲ್ಲ. ಭವಾನಿ ವಿವಿಧ ಬ್ಯಾಂಕ್ ಅಕೌಂಟ್ಗಳಲ್ಲಿ ಬರೋಬ್ಬರಿ 2 ಕೋಟಿ 70 ಲಕ್ಷ ರೂಪಾಯಿ ಹಣವನ್ನು ಹೊಂದಿದ್ದಾರೆ. ಇದರಲ್ಲಿ 18 ಲಕ್ಷದ ಫಿಕ್ಸೆಡ್ ಡೆಪಾಸಿಟ್ ಕೂಡ ಸೇರಿದೆ. ಜೊತೆಗೆ ಭವಾನಿ ಬಳಿ ಬರೋಬ್ಬರಿ 3 ಕೆಜಿ 100 ಗ್ರಾಂ ಚಿನ್ನ ಇದ್ದು, ಇದರ ಮೌಲ್ಯ 1 ಕೋಟಿ 74 ಲಕ್ಷ ರೂಪಾಯಿ ಅಂತ ಘೋಷಣೆ ಮಾಡಿಕೊಂಡಿದ್ದಾರೆ. ಇದಲ್ಲದೆ 45 ಕೆಜಿ ಬೆಳ್ಳಿ ವಸ್ತು, 25 ಕ್ಯಾರೆಟ್ ವಜ್ರ ಸೇರಿದಂತೆ ಅಮೂಲ್ಯವಾದ ಹರಳುಗಳೂ ಇವೆ. ಇವೆಲ್ಲದರ ಒಟ್ಟು ಮೌಲ್ಯ 2 ಕೋಟಿ 21 ಲಕ್ಷ ರೂಪಾಯಿ. ಹಾಗೆ Bhavani BNB mate life insurance ಕಂಪನಿಯಲ್ಲಿ 42 ಲಕ್ಷದ ಜೀವ ವಿಮೆ ಪಾಲಿಸಿಯನ್ನು ಹೊಂದಿದ್ದಾರೆ. ಜೊತೆಗೆ ಟಾನಿಕ್ ಬಿ ವೆಂಚರ್ಸ್ ಕಂಪನಿಯಲ್ಲಿ 48 ಲಕ್ಷ ರೂಪಾಯಿ ಹೂಡಿಕೆ ಮಾಡಿದ್ದಾರೆ. ಮನೆಗಳ ವಿಚಾರಕ್ಕೆ ಬರುವುದಾದರೆ ಬೆಂಗಳೂರಿನಲ್ಲಿ 4, ಮೈಸೂರಿನಲ್ಲಿ 1 ಸೇರಿ ಒಟ್ಟು 5 ಮನೆಗಳನ್ನು ಹೊಂದಿದ್ದಾರೆ. ಎಲ್ಲಾ 5 ಮನೆಗಳು ಒಟ್ಟು ಮೌಲ್ಯ 5 ಕೋಟಿ 31 ಲಕ್ಷ ರೂಪಾಯಿ. ಇದರಲ್ಲಿ ಬೆಂಗಳೂರಿನ ಯಶವಂತಪುರದ ಬ್ರಿಗೇಡ್ ಗೇಟ್ವೇನಲ್ಲಿರೋ ಫ್ಲಾಟ್ ಬರೋಬ್ಬರಿ 1 ಕೋಟಿ 87 ಲಕ್ಷ ರೂಪಾಯಿಯದ್ದು. ಬೇಗೂರು ಹೋಬಳಿಯಲ್ಲಿರೋ ಮನೆ 1 ಕೋಟಿ 55 ಲಕ್ಷ ರೂಪಾಯಿಯದ್ದು. ಕನಕಪುರ ರಸ್ತೆಯ ಗೋಪಾಲನ್ ಜ್ಯುವೆಲರ್ಸ್ ಅಪಾರ್ಟ್ಮೆಂಟ್ನಲ್ಲಿರೋ ಫ್ಲಾಟ್ 70 ಲಕ್ಷ ಅಂತ ಹೇಳಲಾಗಿದೆ. ಹಾಗೆ ಭವಾನಿ ಬಳಿ ಹಾಸನದ ಹೊಳೆನರಸೀಪುರ ಮತ್ತು ಮೈಸೂರಿನ ಸಾಲಿಗ್ರಾಮದಲ್ಲಿ ಒಟ್ಟು 10 ಎಕರೆ ಕೃಷಿ ಜಮೀನು ಇದೆ. ಇವುಗಳ ಒಟ್ಟು ಮೌಲ್ಯ 1 ಕೋಟಿ 42 ಲಕ್ಷ ರೂಪಾಯಿ ಅಂತ ಡಿಕ್ಲೇರ್ ಮಾಡಿಕೊಂಡಿದ್ದಾರೆ. ಹಾಗೂ ಇವರ ಒಡೆತನದಲ್ಲಿ 46 ಹಸು, 8 ಎತ್ತು, 96 ಮೇಕೆ ಇದೆ. ಸೈಟ್ಗಳ ವಿಚಾರಕ್ಕೆ ಬರೋದಾದ್ರೆ ಭವಾನಿ ಮೈಸೂರು ಜಿಲ್ಲೆಯಲ್ಲಿ 3 ಮತ್ತು ಹಾಸನದ ಹೊಳೆನರಸೀಪುರದಲ್ಲಿ 1 ಸೇರಿ ಒಟ್ಟು 46 ಕೃಷಿಯೇತರ ಸೈಟುಗಳನ್ನು ಹೊಂದಿದ್ದಾರೆ. ಇವುಗಳ ಒಟ್ಟು ಮೌಲ್ಯ 5 ಕೋಟಿ 61 ಲಕ್ಷ ರೂಪಾಯಿ. ಹಾಗೆ ಭವಾನಿ ಬೆಂಗಳೂರಿನ ಕೆಆರ್ಪುರ ಮತ್ತು ವಿವಿಪುರಂನಲ್ಲಿ 2 ವಾಣಿಜ್ಯ ಕಟ್ಟಡ ಅಥವಾ ಅದಕ್ಕೆ ಸಂಬಂಧಿಸಿದ ಜಾಗ ಹೊಂದಿದ್ದಾರೆ. ಇವುಗಳ ಒಟ್ಟು ಮೌಲ್ಯ ಬರೋಬ್ಬರಿ 17 ಕೋಟಿ ರೂಪಾಯಿ ಅಂತ ಘೋಷಣೆ ಮಾಡಿಕೊಂಡಿದ್ದಾರೆ. ಭವಾನಿ ಬಳಿ ಇರೋ ಆಸ್ತಿ ಪಾಸ್ತಿಗಳನ್ನ ಒಟ್ಟು ಸೇರಿಸಿದ್ರೆ 38 ಕೋಟಿ ಆಗುತ್ತೆ ಅಂತ ಘೋಷಣೆ ಮಾಡಿಕೊಳ್ಳಲಾಗಿದೆ. ಈಗ ಇಷ್ಟು ಆಸ್ತಿ ಹೊಂದಿರೋ ಇವರ ಬಳಿ 2008ರಲ್ಲಿ ಇದ್ದಿದ್ದು 7 ಕೋಟಿ ಆಸ್ತಿ. 2013ರಲ್ಲಿ ಅದು 17 ಕೋಟಿ ಆಯಿತು. 2018ರಲ್ಲಿ 23 ಕೋಟಿಗೆ ಹೋಯಿತು. ಈಗ 38 ಕೋಟಿ ಆಗಿದೆ.
38 ಕೋಟಿ ಆಸ್ತಿ ಹೊಂದಿರೋ ಭವಾನಿ 5 ಕೋಟಿಯಷ್ಟು ಸಾಲ ಮತ್ತು ಹೊಣೆಗಾರಿಕೆ ಬಾಕಿ ಉಳಿಸಿಕೊಂಡಿದ್ದಾರೆ. ಹಾಗೆ ಭವಾನಿ ಬಳಿ ಕೋಟಿ ಕೋಟಿ ಮೌಲ್ಯದ ಕಾರುಗಳಿವೆ. 50 ಲಕ್ಷಕ್ಕೂ ಅಧಿಕ ಮೌಲ್ಯದ ಕಿಯಾ ಕಾರ್ನಿವಾಲಾ, 35 ಲಕ್ಷಕ್ಕೂ ಹೆಚ್ಚಿನದಾದ ಇನೋವಾ ಜೊತೆಗೆ ಕೋಟಿ ಮೌಲ್ಯದ ಟೊಯೋಟಾ ವೆಲ್ಫೇರ್ ಕಾರ್ ಇದೆ. ಈ ವೆಲ್ಫೇರ್ ಕಾರಿನ ವಿಚಾರಕ್ಕೆ ಕೆಲ ವರ್ಷಗಳ ಹಿಂದೆ ಹೊಳೆನರಸೀಪುರ ಬಳಿ ದೊಡ್ಡ ಗಲಾಟೆಯಾಗಿತ್ತು. ಕಾರಿಗೆ ಬೈಕ್ ಟಚ್ ಆಗಿದ್ದಕ್ಕೆ ಭವಾನಿ ದರ್ಪ ತೋರಿದ್ರು. ಬಡವನಿಗೆ ಅವಾಜ್ ಹಾಕಿದಲ್ದೆ ಇದು ಕೋಟಿ ಬೆಲೆ ಬಾಳೋ ಕಾರು, ನೀನ್ ತಂದು ಕೊಡ್ತೀಯಾ ಅಂತೇಳಿ ಬೈದಿದ್ರು. ಈಗ ಕೋಟಿ ಕೋಟಿ ದುಡ್ಡಿದ್ರು ಕೂಡ ಮಗ ಪ್ರಜ್ವಲ್ ರೇವಣ್ಣನನ್ನ ಪಾರು ಮಾಡದ ಪರಿಸ್ಥಿತಿ ಬಂದಿದ್ದು ಕರ್ಮ ಇವರ ಹೆಗಲೇರಿದೆ. ಹಾಗೆ ಪ್ರಜ್ವಲ್ ಆಸ್ತಿ ವಿಚಾರಕ್ಕೆ ಬರೋದಾದ್ರೆ prajwal revanna ಕುಟುಂಬದ ಬಳಿ ಕೋಟಿ ಕೋಟಿ ಆಸ್ತಿ ಇದ್ರೂ ಕಳೆದ ಚುನಾವಣೆಯಲ್ಲಿ ಅಕೌಂಟ್ನಲ್ಲಿ ಘೋಷಿಸಿಕೊಂಡಿರೋದು ಮಾತ್ರ 57 ಲಕ್ಷ ರೂಪಾಯಿ ಹಣ. ಎಲ್ಲ ಹಣ ಉಳಿತಾಯ ಮತ್ತು ಚಾಲ್ತಿ ಖಾತೆಗಳಲ್ಲಿವೆ. ಹಾಗೆ prajwal revanna ವಿವಿಧ ಕಂಪನಿಗಳಲ್ಲಿ 2 ಕೋಟಿ 42 ಲಕ್ಷ ರೂಪಾಯಿ ಮೌಲ್ಯದ ಶೇರನ್ನ ಹೊಂದಿದ್ದಾರೆ. ಈ ಪೈಕಿ ಸಿಎಂಡಿ ಎಂಟರ್ಪ್ರೈಸಸ್ ಪ್ರೈವೇಟ್ ಲಿಮಿಟೆಡ್ನಲ್ಲಿ 1 ಕೋಟಿ 60 ಲಕ್ಷ ರೂಪಾಯಿ ಷೇರು, ಟಿಪ್ಸಿ ಮ್ಯಾನ್ವೆಂಚರ್ಸ್ನಲ್ಲಿ 81 ಲಕ್ಷದ ಷೇರುಗಳಿವೆ. ಹಾಗೆ prajwal revanna ಬಳಿ 1 ಕೆಜಿ 100 ಗ್ರಾಂ ಚಿನ್ನವಿದೆ. ಇದರ ಮೌಲ್ಯ 67 ಲಕ್ಷ ರೂಪಾಯಿ. ಜೊತೆಗೆ 23 ಕೆಜಿಯಷ್ಟು ಬೆಳ್ಳಿ ಇದೆ. ಇದರ ಮೌಲ್ಯ 17 ಲಕ್ಷ. prajwal revanna ಹಾಸನ ಜಿಲ್ಲೆಯ ಹೊಳೆನರಸೀಪುರ ತಾಲೂಕು ಹಾಸನ ಮತ್ತು ಬೆಂಗಳೂರು ಗ್ರಾಮಾಂತರ ಜಿಲ್ಲೆಯ ನೆಲಮಂಗಲ ತಾಲೂಕುಗಳಲ್ಲಿ ಒಟ್ಟು 45 ಎಕರೆ ಕೃಷಿ ಜಮೀನು ಹೊಂದಿದ್ದಾರೆ. ಇದರಲ್ಲಿ 4 ಎಕರೆ ಜಮೀನು ತಂದೆ ರೇವಣ್ಣರಿಂದ ಗಿಫ್ಟ್ ಆಗಿ ಬಂದಿದ್ರೆ ಉಳಿದ 41 ಎಕರೆ ಖರೀದಿ ಮಾಡಿದ್ದಾಗಿದೆ. ಎಲ್ಲಾ ಜಮೀನಿನ ಒಟ್ಟು ಮೌಲ್ಯ 13 ಕೋಟಿ ಅಂತ ಘೋಷಣೆ ಮಾಡಿಕೊಂಡಿದ್ದಾರೆ. ಇದಲ್ಲದೆ ಹಾಸನ ಜಿಲ್ಲೆಯಲ್ಲಿ 2 ಮತ್ತು ಮೈಸೂರಿನಲ್ಲಿ 1 ಸೇರಿ ಒಟ್ಟು 3 ಕೃಷಿಯೇತರ ಸೈಟುಗಳನ್ನು ಹೊಂದಿದ್ದಾರೆ. ಮೈಸೂರಿನಲ್ಲಿರೋ ಸೈಟು ಅಜ್ಜಿ ಅಂದ್ರೆ ಭವಾನಿ ರೇವಣ್ಣರ ತಾಯಿ ನಾಗಮ್ಮರಿಂದ ಗಿಫ್ಟ್ ಆಗಿ ಬಂದಿದೆ. ಎಲ್ಲಾ 3 ಸೈಟುಗಳ ಒಟ್ಟು ಮೌಲ್ಯ 11 ಕೋಟಿ 57 ಲಕ್ಷ ರೂಪಾಯಿ ಆಗಿದೆ. ಹಾಗೆ prajwal revanna ಮೈಸೂರಿನ ಕುವೆಂಪು ನಗರ ಮತ್ತು ಹಾಸನದ ಹೊಳೆನರಸೀಪುರದಲ್ಲಿ ಒಟ್ಟು 2 ವಾಣಿಜ್ಯ ಕಟ್ಟಡಗಳನ್ನು ಹೊಂದಿದ್ದು ಇವುಗಳ ಒಟ್ಟು ಮೌಲ್ಯ 10 ಕೋಟಿ. ಇದಲ್ಲದೆ prajwal revanna ಬಳಿ 1 ಲಕ್ಷ ಮೌಲ್ಯದ ಪಿಸ್ತೂಲ್ ಮತ್ತು 2.5 ಲಕ್ಷ ಮೌಲ್ಯದ ಬೋರ್ ರೈಫಲ್ ಇದೆ. ಜೊತೆಗೆ 31 ಹಸು ಮತ್ತು 4 ಎತ್ತುಗಳ ಮಾಲೀಕ ಅಂತ ಡಿಕ್ಲೇರ್ ಮಾಡಿಕೊಂಡಿದ್ದಾರೆ. prajwal revanna ತನ್ನ ಬಳಿ ಇರೋ ಆಸ್ತಿಪಾಸ್ತಿಗಳನ್ನ ಒಟ್ಟು ಸೇರಿಸಿದ್ರೆ 40 ಕೋಟಿ ರೂಪಾಯಿ ಆಗುತ್ತೆ ಅಂತ ಘೋಷಣೆ ಮಾಡಿಕೊಂಡಿದ್ದಾರೆ. ಈಗ ಇಷ್ಟೊಂದು ಆಸ್ತಿ ಹೊಂದಿರೋ ಈತನ ಬಳಿ 2004ರಲ್ಲಿ ಇದ್ದಿದ್ದು ಬರೀ 10 ಲಕ್ಷ ರೂಪಾಯಿ. 2008ರಲ್ಲಿ ಅದು 52 ಲಕ್ಷಕ್ಕೆ ಜಂಪ್ ಆಯಿತು. 2019ರಲ್ಲಿ 9 ಕೋಟಿಗೆ ಹೋಯಿತು. ಈಗ ಬರೋಬ್ಬರಿ 40 ಕೋಟಿ ಆಗಿದೆ. ಸದ್ಯ ಅತ್ಯಾಚಾರ ಕೇಸ್ನಲ್ಲಿ ಜೀವಾವಧಿ ಶಿಕ್ಷೆಗೆ ಗುರಿಯಾಗಿರೋ ಪ್ರಜ್ವಲ್ ಈಗ ಪರಪ್ಪನ ಅಗ್ರಹಾರ ಜೈಲಿನಲ್ಲಿ ಸಾಮಾನ್ಯ ಕೈದಿಯಷ್ಟೇ. ಅಲ್ಲಿ ಕೈದಿಗಳಿಗೆ ಬೇರೆ ಬೇರೆ ಕೆಲಸಗಳಿರುತ್ತೆ, ಸಂಬಳವೂ ಇರುತ್ತೆ. ಪರಪ್ಪನ ಅಗ್ರಹಾರ ಜೈಲಿನಲ್ಲಿ ದಿನಕ್ಕೆ 525 ರೂಪಾಯಿ ಸಂಬಳ ಸಿಗ್ತಾ ಇದೆ. ಪ್ರಜ್ವಲ್ಗೆ 35 ವರ್ಷ, ಇನ್ನೂ ಮದುವೆ ಆಗಿಲ್ಲ. ತಂದೆ ಎಷ್ಟೇ ಸಲ ಒತ್ತಾಯಿಸಿದ್ರೂ ಅದರ ಬಗ್ಗೆ ಪ್ರಜ್ವಲ್ ಗಮನ ಕೊಡದೆ ಬೇಡದ ಕೆಲಸ ಮಾಡಿ ಈಗ ಜೈಲು ಸೇರಿದ್ದಾರೆ. ಇವರು ಮದುವೆ ಆಗದೆ ಇರೋದ್ರಿಂದ ಇವರ ಆಸ್ತಿ ವಿಲ್ ಬರೆದವರಿಗೆ ಹೋಗುತ್ತೆ. ಸದ್ಯಕ್ಕೆ ಆ ಕೆಲಸ ಇನ್ನೂ ಮಾಡಿಲ್ಲ. ಹೀಗಾಗಿ ಇವರ ಆಸ್ತಿ ತಾಯಿಗೆ ಸೇರಲಿದೆ. ಇದಿಷ್ಟು ಭವಾನಿ ಹಾಗೂ ಪುತ್ರ ಪ್ರಜ್ವಲ್ ಕೋಟಿ ಆಸ್ತಿಯ ಮಾಹಿತಿ. ಎಷ್ಟೇ ಆಸ್ತಿ ಇದ್ರೂ ಕೂಡ ನೆಮ್ಮದಿ ಮಾತ್ರ ಇಲ್ಲದಂತಾಗಿದೆ. ಮಾಡಿದ ಕರ್ಮಗಳು ಬಿಡದೆ ಕಾಡ್ತಾ ಇವೆ.